ಎಲ್ರಿಗೂ ನಮಸ್ಕಾರ. ಮೊದಲದಾಗಿ thank you so much Ajay ಅವ್ರಿಗೆ for coming today, and always ತುಂಬ ಪಾಸಿಟಿವ್ ಆಗಿರ್ತಾರೆ, ಆ್ಯಂಡ್ ಅವ್ರದ್ದು support and love means a lot to me. Thank you so much. ಹಾಗೆ ಸುರೇಶ್ ಅವರು ತುಂಬ ಒಳ್ಳೆ ಸ್ಟ್ರೆಂಗ್ತ್ ಇಡೀ ಇಂಡಸ್ಟ್ರಿಗೆ. ಅವರು ಬಂದು ಸಪೋರ್ಟ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಿದೆ. ನಾನು ಜಾಸ್ತಿ ಮಾತಾಡಲ್ಲ. ನನ್ನ ಮೂವಿ ನೀವೆಲ್ಲರೂ ಟ್ರೇಲರ್ ನೋಡಿದ್ದೀರಾ. ನಾನು ಒಂದು ಮೂವಿ ಒಪ್ಕೊಂಡಾದ್ಮೇಲೆ ಅದು ನನ್ನ ಎಲ್ಲರೂ ನಮ್ಮ ಫ್ಯಾಮ್ಲಿ ಥರ ಆಗ್ಬಿಡ್ತೀವಿ. ಸೊ ಒಂದು ಇಮೋಷನಲ್ ಕನೆಕ್ಟ್ ಆಗ್ಬಿಡುತ್ತೆ. ಸೊ ನಾವು ಇಮೋಷನಲ್ ಆಗ್ಬಿಡ್ತೀವಿ. ಸೊ ನೀವೇ ಹೇಳಬೇಕು ಮೂವಿ ಹೇಗಿದೆ, ಟ್ರೇಲರ್ ಹೇಗಿದೆ, ನೀವು ಸಪೋರ್ಟ್ ಮಾಡಬೇಕು. ಈ ಮೂವಿ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ನಮ್ಮ ಪರಮೇಶ್ ಅವರು. ನನಗೆ ಆಲ್ಮೋಸ್ಟ್ 3 ಅವರ್ಸ್ ಡೀಟೇಲ್ಡ್ ನರೇಷನ್ ಕೊಟ್ಟರು. ಫಸ್ಟ್ ಟೈಮ್ ಲೈಫಲ್ಲಿ ಯಾರು ಅಷ್ಟು ಡೀಟೇಲ್ಡ್ ಆಗಿ ನನಗೆ ನರೇಷನ್ ಕೊಟ್ಟಿದ್ದಾರೆ. I think ಇಷ್ಟು 50 ಮೂವೀಸ್ಗಳು ಮಾಡಿದ್ದೀನಿ. ನನಗೆ ತುಂಬಾ ಖುಷಿ ಆಯಿತು, because ಅವ್ರು ಡೀಟೇಲ್ಡ್ ಆಗಿ ಬರೀ ನಂದು ಪಾತ್ರ ಅಲ್ಲ, ನಾನು ಹೆಂಗೆ ಕಾಣಿಸ್ಕೋಬೇಕು, ನನ್ನ ಡಬ್ಬಿಂಗ್ ಹೇರ್ ಹೇಗಿರಬೇಕು, ನನ್ನ ಹೇರ್ ಕಲರ್ ಯಾವ ಥರ ಆಗ್ಬೋದು, ಅಷ್ಟು ಡೀಟೇಲ್ ಆಗಿ ಅವರು ಅವ್ರದ್ದು ಒಂದು ಕನಸು ಈ ಪಾತ್ರದ ಒಂದು ನನಗೆ ಹೇಳಿದಾಗ ನನಗೆ ಖಂಡಿತ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಈ ಮೂವಿಯಿಂದ ಅನಿಸ್ತು. ಅಫ್ಕೋರ್ಸ್ ನಾನು ಕಮರೊಟ್ಟು 2 ಬಗ್ಗೆ ಕೇಳಿದ್ದೆ, ಕಮರೊಟ್ಟು 2 ಚೆಕ್ ಪೋಸ್ಟ್ ಬಗ್ಗೆ ಕೇಳಿದ್ದೆ, ನಾನು ನೋಡಿರ್ಲಿಲ್ಲ. ಸೊ ಅದು ಕೂಡ ಒಂದು ಕಾನ್ಫಿಡೆನ್ಸ್ ಇತ್ತು. ಬಟ್ ಫೈನಲ್ ಔಟ್ಪುಟ್ ನೋಡಿ ತುಂಬ ಖುಷಿಯಾಗಿದೆ. Was a pleasure to work with Rajani and Swami. We had lot of fun ಶೂಟಿಂಗ್ನಲ್ಲಿ. Of course Shweta, I to talk about Shweta, ನನ್ನ ಕಾಸ್ಟ್ಯೂಮ್ಸ್ ಮಾಡಿರೋರು. ಆ್ಯಂಡ್ ನಾನು ಹೇಗೆ ಕಾಣಿಸ್ಕೊಳ್ತೀನಿ ಸ್ಕ್ರೀನ್ ಮೇಲೆ ಎಲ್ಲರೂ ಇಷ್ಟಪಟ್ಟಿದ್ದೀರಾ. The credit goes to ನಮ್ಮ director and of course Prajwal, ನಮ್ಮ cinematographer, he's done excellent job. ಎಲ್ಲ ಸೇರಿ I think ಒಂದು ಟೀಮ್ ವರ್ಕ್ ಚೆನ್ನಾಗಾಗಿದ್ದರೆ ಒಂದು ಔಟ್ಪುಟ್ ಚೆನ್ನಾಗಾಗತ್ತೆ. ಸೊ ನಮ್ಮ ಇಡೀ ಟೀಮ್ ತುಂಬ ಚೆನ್ನಾಗಿತ್ತು, ಎಲ್ಲ ಕೋ ಆ್ಯಕ್ಟರ್ಸು ಸೇರಿ ಒಂದು ಔಟ್ಪುಟ್ ಬಂದಿದೆ. ಆ್ಯಂಡ್ I think ಖಂಡಿತ ಒಂದು ಡಿಫ್ರೆಂಟ್ ಲುಕ್ ಅಂಡ್ ಫೀಲ್ ಇದೆ. This is not a horror film, it's a movie about paranormal activity ಅಂತ ಅಂಡರ್ಲೈನ್ ಮಾಡಿ ಹೇಳ್ತಿದ್ದಾರೆ ನಮ್ಮ ಡೈರೆಕ್ಟರ್ಸ್. It's ಒಂದು ಹೊಸ ಅಂಡ್ ಒಳ್ಳೆ ಪ್ರಯತ್ನ, ನೀವೆಲ್ಲರೂ ಸಪೋರ್ಟ್ ಮಾಡಿ. ಟೆಕ್ನಿಕಲಿ ತುಂಬ ಟೈಮ್ ತಗೊಂಡು, ತುಂಬ ಖರ್ಚು ಮಾಡಿ, ನಮ್ಮ ಪ್ರೊಡ್ಯೂಸರ್ಸ್ ಪವನ್ ಗೌಡ ಅವರೆಲ್ಲ ಸಪೋರ್ಟ್ ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಆ ರಿಚ್ ಔಟ್ಪುಟ್ಗೆ ನಾವೆಲ್ಲ ಕಾಯ್ತಾ ಇದ್ವಿ ಆ್ಯಂಡ್ ಹಾಗೆ ಕಾಣಿಸ್ಕೊಡ್ತಿದೆ. Especially I think climax is outstanding. ನಾನು ಇದಕ್ಕಿಂತ ಮುಂಚೆ at least 2-3 horror movies ಮಾಡಿದ್ದೀನಿ, but I think in this movie the climax is something else. ನೀವೆಲ್ಲರೂ ನೋಡಿ ಹೇಳಬೇಕು. ಇದುವರೆಗೂ ನನ್ನೆಲ್ಲ ಇನಿಷಿಯೇಟಿವ್ಸ್ನ, ಪ್ರಯತ್ನಗಳು ನೀವು ಸಪೋರ್ಟ್ ಮಾಡಿದ್ದೀರಾ, ಇದು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.